ಏನು ಲವ್ ಮಾಡಿ ಮದುವೆ ಆದ್ರ?
ಇಲ್ಲ, ಅರೇಂಜ್ ಮ್ಯಾರೇಜ್ ಆಗಿದೆ, ಮನೆಯಲ್ಲೇ ನೋಡಿದ್ದೆ.
ಅಯ್ಯೋ, ಅದಿನ್ನೇನು ಅಪರಾಧ ಥರ. ಅಯ್ಯೋ ಅಯ್ಯೋ, ಇಲ್ಲ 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 ಇಲ್ಲ, ಅರೇಂಜ್ ಮ್ಯಾರೇಜ್ ಏನು ತಲೆ ಮೇಲೆ ಗುಂಡೆ ತಾಕ್ದಂಗೆ.
ಇಲ್ಲ ಗುರುಗಳೇ.
ಅಂದರೆ ಅಪ್ಪ ಅಮ್ಮನೇ ನೋಡಿ ಮದುವೆ ಮಾಡಿದ್ದು ಅಂತ.
ಹಾ, ಅಪ್ಪ ಅಮ್ಮ ಮನೆಯಲ್ಲೇ ನೋಡಿದ್ದೆ, ಎಣ್ಣೆ ಮಾಡ್ಕೊಂಡಿದ್ದೆ ಗುರುಗಳೇ. ಈಗ ಬೇರೆ ಹುಡುಗಿ ಒಂದು ಕಾಲ್ ಮಾಡಿದ ಗುರುಗಳೇ, ಅವಳು ಹಂಗೆ ಪೀಡಿಸ್ತಾ ಇದ್ದಾಳೆ, ಲವ್ ಮಾಡ ಅದು ಮಾಡ ರೈತಂದು ಕೂಡ ಬಿಡ್ತಾ ಇಲ್ಲ.
ಯಪ್ಪ, ಆಯ್ತು.
ಹಾಗಾಗಿ ಅದಕ್ಕೊಂದು ಚೂರು ಏನೋ ತಮ್ಮ ಸಲಿಗೆ.
ಅಲ್ಲಲ್ಲ, ಹುಡುಗಿ ಕರೆ ಬಂತು, ಎಲ್ಲಿಂದ ಬಂತು, ಯಾರ ಹುಡುಗಿ, ಯಾಕೆ ನಿಮ್ಮ ನಂಬರ್ ಹೆಂಗೆ ಸಿಕ್ತು, ಏನಿದು ಕತೆ?
ಅದು ಹಂಗೆ ಎಲ್ಲಿಂದ ಮಾಡಿದೆ ಗುರು ಗೊತ್ತಿಲ್ಲ ಗುರುಗಳೇ, ಹಂಗೆ ಸಿಕ್ತಂತೆ ಮಾಡಿದ್ರು.
ಒಳ್ಳೆ ಕತೆ ಆಯ್ತಲ್ಲ.
ಯಾವ ಊರು ಎತ್ತ ಅಂತ ಕೇಳಿಲ್ಲ ಗುರುಗಳೇ.
ಆ ನಿಮ್ಮ ಹೆಂಡತಿ ನಿಮ್ಮನ್ನು ನಂಬಿಕೊಂಡು ಬಂದಿದ್ದಾರೆ. ಆ ಹೆಂಡತಿಗೆ ಯಾವೊಂದೋ ಒಂದು ಫೋನ್ ಬಂದಾಗ ನಿನ್ನ ಹೆಂಡತಿ ಇದೇ ಥರ, ಅಯ್ಯೋ ನನಗೆ ಮದುವೆ ಆಗಿದೆಯಪ್ಪ, ಅವಾಗವಾಗ ಬೇಕಾದ್ರೆ ದಿವ್ಸಕ್ಕೆ ಒಂದ್ಸಲ ಯಾವತ್ತಾರ ಮಾಡು, ಆದರೆ ನಂಗೆ ಮದುವೆ ಆಗಿದೆ ಅಂತಲೇ ಹೇಳಿಕೊಂಡೇ ಇನ್ನೊಬ್ಬನ ಜೊತೆ ಮಾತಾಡ್ತಿದ್ರೆ ನಿಮಗೆ ಕೋಪ ಬರುತ್ತೋ ಇಲ್ವೋ, ಅಥವಾ ನಿಮಗೆ ದುಃಖ ಆಗುತ್ತೋ ಇಲ್ವೋ? ಅದೇ ಥರ ನಿಮ್ಮ ಹೆಂಡತಿಗೂ ಆಗುತ್ತೆ.
ಅಲ್ಲ ಗುರುಗಳೇ, ಇಲ್ಲೇ ಸಿವಿಲ್ ವರ್ಕಲ್ಲಿ ಸೂಪರ್ವೈಸರ್ ಇದ್ದೀವಿ.
ಎಲ್ಲೂ ಚಲಿಸುವ ಮೋಡಗಳು ಅನ್ನಂಗೇನೋ ಶಬ್ದ ಬತ್ತೈತೆ, ಗುಡುಗು ಸಿಡಿಲು.
ಹಾ, ಇವಾಗ ಗುರುಗಳೇ.
ಇವಾಗ ಗುಡುಗು ಸಿಡಿಲು ನಿಂತು ಹೋಯಿತು. ಹೇಳಿ, ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಹಾ ಗುರು, ಸ್ವಲ್ಪ ಮಾತಾಡೋದಿತ್ತು ಗುರುಗಳೇ.
ಹೇಳಿ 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 ಹೇಳಿ. ಎಷ್ಟು ವಯಸ್ಸು ನಿಮಗೆ?
ಹಾ, 34 ಗುರುಗಳೇ ಇವಾಗ.
ಯಪ್ಪ, ದಯವಿಟ್ಟು ಜೋರ ಮಾತಾಡಿ.
34 ಗುರುಗಳೇ ಇವಾಗ ವಯಸ್ಸು 34.
34 ವರ್ಷ ಆಯಿತು. ಸಿವಿಲ್ ವರ್ಕ್ ಅಂದರೆ ಏನು ಕೆಲಸ ಮಾಡ್ತೀರಿ?
ಈಗ ಸೂಪರ್ವೈಸರ್ ವರ್ಕ್ ಮಾಡ್ತೀವಿ ಗುರುಗಳೇ, ಹಂಗೆ ಬಂದ್ವಿ ಬೆಂಗಳೂರಿಗೆ.
ಈಗ ಮಾತಾಡ್ತಿರ್ತೀರ, ಹೋಯ್ತಾ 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 ಬ್ಲವ್ ಇಲ್ದಿದ್ದ ಪಂಚರ್ ಆಗಿರೋ ಟೈರ್ ಥರ ಸಮ್ಮನ ಆಗ್ಬಿಡ್ತೀರಲ್ಲ. ಹಾಂ,
ಇಲ್ಲ ಗುರುಗಳೇ, ಇವಾಗ ಕರೆಕ್ಟಾಗಿ ಕೇಳಿಸ್ತದೆ ಗುರುಗಳೇ.
ಹಿಂಗೆ ಇರಬೇಕು. ಹೋಯ್ತಾ ಹೋಯ್ತಾ ಸಣ್ಣಗಾಗ್ಬಿಡು. ನಾನು ಇನ್ನೊಂದ್ಸಲ ಹೆಂಗಾರು ಕಟ್ ಮಾಡ್ತೀನಿ ನಾನು.
ಏ ಇಲ್ಲ ಗುರು, ಹಂಗೇನಿಲ್ಲ, ಇವಾಗ ಕೇಳಿಸುತ್ತೆ.
ಹೇಳಿ ಹೇಳಿ, ಏನು ವಿಚಾರ?
ಹಂಚ್ಕೋಬೇಕಾಯ್ತು ಗುರುಗಳು ಅಂದ್ರೆ ಯಾವ್ದೋ ಒಂದು.
ಆಯಿತು ಆಯಿತು, ಮನ್ಸರು ಹಂಚ್ಕೊಳ್ಳಿ, ಏನು ತೊಂದರೆ ಇಲ್ಲ. ಎಷ್ಟು ಜನ ಮಕ್ಕಳು ನೀವು ತಂದೆ ತಾಯಿಗೆ?
ನಾವು 5 ಜನ ಗುರುಗಳೇ, ಇವಾಗ 3 ಗಂಡು ಮಕ್ಕಳು, 2 ಹೆಣ್ಣು ಮಕ್ಕಳು.
5 ಜನ.
5 ಜನಗಳು,
ಓಹೋ, 3 ಗಂಡು ಮಕ್ಕಳು.
3 ಜನ ಗಂಡು ಮಕ್ಕಳು, ನಾನು ಎರಡನೇ ನನ್ನ ಗುರುಗಳೇ.
ಓ, ನೀವೇ ಎರಡನೇವರಾ?
ನಮ್ಮ ಅಣ್ಣ ಇದ್ದಾರೆ, ಅದರಲ್ಲಿ ನಮ್ಮ ತಂಗಿ, ತಮ್ಮ ಮತ್ತು ತಂಗಿ ಗುರುಗಳೇ.
ಏನು ಓದಿದ್ದೀರಾ?
ಎಸ್, ಅದು 10ನೇ ಕ್ಲಾಸ್ ಓದಿದ್ದೀನಿ ಗುರುಗಳೇ.
10ನೇ ಕ್ಲಾಸ್ ಅಷ್ಟೇನಾ?
ಹಾಂ ಗುರುಗಳೇ, ಅಷ್ಟೇ ಸಾಕು.
ಅಲ್ಲ, ಅದು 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 ಶಿಕ್ಷಣವೇ ಹೌದು, ಬಟ್ ಆಮೇಲೆ ಓದಲಿಲ್ವಾ ಅಂತ.
ಇಲ್ಲ, ಓದೋ ಆಸಕ್ತಿ ಇತ್ತು ಗುರುಗಳೇ, ಬಟ್ ಆರ್ಥಿಕ ಪರಿಸ್ಥಿತಿ ಮನೆಯಲ್ಲಿ ಓದಕ್ಕಾಗಲ್ಲ.
ಪಾಪ. ಆಯಿತು, ಹೇಳಿ.
ಗುರುಗಳೇ ಹಂಗ ಒಂದು ಏನು ಹೇಳ್ಬೇಕಂತ ಅರ್ಥ ಗುರುಗಳೇ, ಸ್ವಲ್ಪ ಹಂಗೆ ಭಯ ಆಗ್ತಾ ಇದೆ. ಫಸ್ಟ್ ಟೈಮ್ ಗುರುಗಳೇ ಮಾತಾಡ್ತಾ ಇದೆ ಖುಷಿಗೆ.
ಏನಿಲ್ಲ, ಅಯ್ಯೋ ಇಲ್ಲೇ ನಿಮ್ಮ ಪಕ್ಕದಲ್ಲೇ ಕೂತಿದ್ದೀನಿ, ನಾವಿಬ್ಬರು ಪಾರ್ಕಲ್ಲಿ ಕೂತಿದ್ದೀವಿ, ಮುಂದೆ ಇದ್ದೀರಾ, ಸುಮ್ಮನೆ ಮಾತಾಡಿ, ಏನು ಭಯ ಬೇಡ. ಅಯ್ಯೋ ನೀವೇನು ತಪ್ಪು ಮಾತಾಡ್ತೀರಾ ಅಂತ, ನಾನೇ ತಪ್ಪು ಮಾತಾಡ್ತೀನಿ, ನೀವು ಮಾತಾಡ್ರೇನು? ಧೈರ್ಯವಾಗಿ ಮಾತಾಡಿ. ಮದುವೆ ಆಗಿದೆಯಾ?
ಹಾಂ, ಮದುವೆ ಆಗಿದೆ ಗುರುಗಳೇ, 9 ವರ್ಷ ಆಗಿದೆ ಗುರುಗಳೇ ಮದುವೆ ಆಗಿ.
ಥೋ, ಶಬ್ದ ಕೇಳಿಸ್ತಾವಲ್ಲಪ್ಪ, ಸಣ್ಣಗಾಯ್ತತೆ.
ಮದುವೆ ಆಗಿ 9 ವರ್ಷ ಆಯ್ತು ಗುರುಗಳೇ.
ಹಾಂ, ಈಗ ಎಷ್ಟು? ಓಕೆ ಓಕೆ, ಮದುವೆ ಅಂದರೆ ಎಷ್ಟು ವಯಸ್ಸಲ್ಲಿ ನಿಮಗೆ ಮದುವೆ ಆಗಿದ್ದು?
ಹಾಂ, 25ನೇ ವರ್ಷ ಗುರುಗಳೇ.
ಏನು ಲವ್ ಮಾಡಿ ಮದುವೆ ಆದ್ರಾ?
ಇಲ್ಲ, ಅರೇಂಜ್ ಮ್ಯಾರೇಜ್ ಆಗಿದೆ, ಮನೆಯಲ್ಲೇ ನೋಡಿದ್ದೆ.
ಅಯ್ಯೋ, ಅದನ್ನೇನು ಅಪರಾಧ ಥರ. ಅಯ್ಯೋ ಅಯ್ಯೋ, ಇಲ್ಲ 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 ಇಲ್ಲ, ಅರೇಂಜ್ ಮ್ಯಾರೇಜ್. ಏನು ತಲೆ ಮೇಲೆ ಗುಂಡೆ ತಾಕ್ದಂಗೆ.
ಇಲ್ಲ ಗುರುಗಳೇ.
ಅಂದರೆ ಅಪ್ಪ ಅಮ್ಮನೇ ನೋಡಿ ಮದುವೆ ಮಾಡಿದ್ದು ಅಂತ.
ಹಾಂ, ಅಪ್ಪ ಅಮ್ಮ ಮನೆಯಲ್ಲೇ ನೋಡಿದ್ದೆ, ಎಣ್ಣೆ ಮಾಡ್ಕೊಂಡಿದ್ದೆ ಗುರು. ಹಾಗೆ ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ ಮನೆಯಲ್ಲೇ.
ಹ್ಞೂ,
ಹಾಂ ಗುರು, ಇಲ್ಲಿ ಗಾಳಿ ಸ್ವಲ್ಪ ಬೀಸ್ತಾ ಇದೆ ಗುರು, ಅದಕ್ಕೋಸ್ಕರ ಡಿಸ್ಟರ್ಬ್ ಆಗ್ತದೆ.
ಕೂತ್ಕೊಳ್ಳಿ ಒಂದತ್ರ, ಕೂತ್ಕೊಳ್ಳಿ ಒಂದತ್ರ ಕೂತ್ಕೊಳ್ಳಿಂದ ರೋಡಾಗ ಕೂತ್ಬಿಟ್ಟಿರ, ಅಲ್ಲೆಲ್ಲೋ ಸೈಡಿಗೆ ಕೂತ್ಕೊಳ್ಳಿ ಒಂಚೂರು.
ಸರಿ ಸರಿ ಗುರು, ಆಯ್ತು.
ಹೇಳಿ ಹೇಳಿ ಹೇಳಿ, ತೊಂದರೆ ಇಲ್ಲ, ಕೇಳಿಸ್ತಾ ಇದೆ, ಹೇಳಿ.
ಅದೇ ಗುರುಗಳೇ, ಹಿಂಗೆ ಒಂದು ಹಂಗೆ ಫೋನ್ ಕಾಲ್ ಬಂತು ಗುರುಗಳೇ, ಯಾವ್ದೊಂದು ಈಗ
ಹಾಂ
ಈಗ ಮದುವೆ ಎಲ್ಲ ಇದೆ, ಕರೆಕ್ಟ್ ಆಗಿದೆ ಗುರುಗಳೇ. ಸಂಸಾರ ಏನು
ಹಾಂ, ಸಂಸಾರ ಚೆನ್ನಾಗಿದೆ ಅಥವಾ ಚೆನ್ನಾಗಿತ್ತು?
ಇಲ್ಲ, ಚೆನ್ನಾಗಿದೆ ಗುರುಗಳೇ, ಏನು ತೊಂದರೆ ಇಲ್ಲ. ಇವಾಗಲೂ ನಮ್ಮ ತಂದೆ ತಾಯಿ ಮಾಡಿದ, ನಮ್ಮ ತಂದೆ ತಾಯಿ ಪುಣ್ಯ ಮಾಡಿದ್ರಿಂದ ಏನು ಅದ್ರ ಅಲ್ಲೇನು ತೊಂದರೆ ಇಲ್ಲ ಗುರುಗಳೇ.
ಹಾಂ ಹಾಂ, ಆಯಿತು. ಏನು ವಿಚಾರ? ಒಳ್ಳೆಯದು, ದೇವ್ರ ದಯೆ.
ಈಗ ಬೇರೆ ಹುಡುಗಿ ಒಂದು ಕಾಲ್ ಮಾಡಿದ ಗುರುಗಳೇ, ಅವಳು ಹಂಗೆ ಪೀಡಿಸ್ತಾ ಇದ್ದಾಳೆ, ಲವ್ ಮಾಡ ಅದು ಮಾಡ ರೈತಂದು ಕೂಡ ಬಿಡ್ತಾ ಇಲ್ಲ.
ಯಪ್ಪ, ಆಯ್ತು.
ಹಾಗಾಗಿ ಅದಕ್ಕೊಂದು ಚೂರು ಏನಂತ ತಮ್ಮ ಸಲಿಗೆ
ಅಲ್ಲಲ್ಲ, ಹುಡುಗಿ ಕರೆ ಬಂತು, ಎಲ್ಲಿಂದ ಬಂತು, ಯಾರ ಹುಡುಗಿ, ಯಾಕೆ ನಿಮ್ಮ ನಂಬರ್ ಹೆಂಗೆ ಸಿಕ್ತು, ಏನಿದು ಕತೆ?
ಅದು ಹಂಗೆ ಎಲ್ಲಿಂದ ಮಾಡಿದ ಗುರು ಗೊತ್ತಿಲ್ಲ ಗುರುಗಳೇ, ಹಂಗೆ ಸಿಕ್ತಂತೆ ಮಾಡಿದ್ರು.
ಒಳ್ಳೆ ಕತೆ ಆಯ್ತಲ್ಲ.
ಯಾವ ಊರು ಎತ್ತ ಅಂತ ಕೇಳಿಲ್ಲ ಗುರುಗಳೇ.
ಆ ಅಲ್ಲಪ್ಪ, ನಿಮಗೆ ನಂಬರ್ ಬಂತ, ನೀವು ಮಾಡಿದ್ದ ಏನು?
ಇಲ್ಲ, ನಾನು ಹಾಗೆ ಮಾಡಲ್ಲ ಗುರುಗಳೇ, ಅವ್ರಾಗೆ ಮಾಡಿದ್ದು.
ಅವರಾಗೆ ಮಾಡಿದಾಗ ಅದು ನಿಮಗೆ ಹೊಸ್ದಾಗಿ, ಅಂದರೆ ಅದು ನಿಮಗೆ ಅನ್ನೋನ್ ನಂಬರ್, ಅಂದರೆ ನಿಮಗೆ ಗೊತ್ತಿಲ್ಲದ ನಂಬರ್, ಹೌದಲ್ವಾ?
ಹೌದು ಹೌದು ಗುರು, ನಮಗೆ ಗೊತ್ತಿಲ್ಲ ಅವ್ರೇನು ಅಂದ್ರೆ ಎಲ್ಲೋ ಒಂಚೂರು ಪರಿಚಯ ಇರೋರಂತೆ, ಬಟ್ ನನಗೆ ಗೊತ್ತಿಲ್ಲ.
ಆಯಿತು ಬಿಡಿ, ಫೋನ್ ಎತ್ತಿದ್ರಿ, ಯಾರು ಅಂತ ಕೇಳಿದ್ರಿ, ಏನಂದರು?
ಕೇಳಿದೆ ಈಗ ನಿಮ್ನ ಹೆಂಗ ನೋಡ ಅಲ್ಲಿ ನೋಡಿದ್ದೆ ಅಂದ್ರೆ ಎಲ್ಲೋ ಒಂದು ಮದುವೆಯಲ್ಲಿ ನೋಡಿದ್ರಂತ ಗುರುಗಳೇ.
ಅಂದರೆ ಯಾರಿಗೋ ಮಾಡೋಕ್ಕೆ ಹೋಗಿ ಮಾಡಿದ್ದಲ್ಲ, ನಿಮಗೆ ಅಂತಲೇ ಮಾಡಿದ್ದ?
ಹೌದು ಹೌದು ಗುರು, ನನಗೆ ಅವ್ರು ನನಗಾಗಿ ಕಾಲ್ ಮಾಡಿದ್ದು.
ಅಬ್ಬಬ್ಬಬ್ಬಬ್ಬ. ಹಾಂ, ಅಂದರೆ ಅಲ್ಲೇ ಒಂದೇ ಸತಿ ಹೇಳ್ಬಿಟ್ರಾ ನೀವು ನಂಗೆ ಇಷ್ಟ ಅಂತ?
ಇಲ್ಲ, ಒಂದೆರಡು ಸಲ ಮಾಡಿದ್ದು ಗುರುಗಳೇ, ನಾನಿಲ್ಲ ಆ ಥರನೇ ಇಲ್ಲ, ನಮ್ದೆಲ್ಲ ಮದುವೆ ಆಗಿದೆ, ಆ ಥರ ಏನು ಇದಿಲ್ಲ.
ಹಾಂ,
ನಾವು ಮೊದಲೇ ಅಂದ್ರೆ ಕಷ್ಟದಿಂದ ಬಂದಿರೋದಲ್ಲ ಗುರುಗಳೇ.
ಅಲ್ಲ ಮದುವೆ ಆಗಿದೆ ಸರಿ, ಕಷ್ಟ ಯಾಕೆ ಕಷ್ಟದ ಬಿಟ್ಬಿಡಿ.
ಅಂದ್ರೆ ಇವು ಕಷ್ಟ ಸುಖ ಎಲ್ಲ ನೋಡ್ಕೊಂಡು ಬೆಳೆದ್ರ ಮೇಲೆ ಇವೆಲ್ಲ ಅಡ್ಡದಿಡ್ಡಿ ದಾರಿಗೆ ಹೋಗೋ ಇಷ್ಟ ಇರಲ್ಲ ಗುರುಗಳೇ. ಆ ಥರ ಹೇಳಿದ್ರೂ ಇಲ್ಲ ನಿಮ್ಮ ಕಂಡ್ರೆ ಅಷ್ಟೇ ಹಂಗೆ ಹಿಂಗೆ ಅಂತ ಹೇಳಿದ್ರು. ತಿರ್ಗಾ ಅಲ್ಲಿಗೆ ಕಟ್ ಮಾಡಿ ಗುರುಗಳೇ.
ಅಲ್ಲ, ಅಲ್ಲೇನು ಹುಡುಗಿನ ಹುಡುಗನ ಅವರು?
ಅದು ಹುಡುಗಿ ಗುರುಗಳೇ.
ಹುಡುಗಿ ನಿಮಗೆ ಫೋನ್ ಮಾಡಿದ್ದು?
ಹಾಂ ಗುರುಗಳೇ,
ಆ ಹುಡುಗಿ ಮದುವೆ ಆಗಿತ್ತಾ?
ಆಗಿದೆ ಗುರುಗಳೇ.
ಅಯ್ಯೋ ದುರಂತವೇ, ಆ ಹುಡುಗಿಗೂ ಮದುವೆ ಆಗಿದೆ, ಆ ಹುಡುಗಿ ನಿಮಗೆ ಫೋನ್ ಮಾಡಿ ನನಗೆ ನೀವು ಭಾಳ ಇಷ್ಟ ಅಂತ ಕೇಳ್ತಿರೋದಾ?
ಹಾಂ ಹಂಗೆ ಅಂತಾರೆ ತಿರ್ಗಿ ನಾನು.
ನೀವು ಈ ಕಡೆಯಿಂದ ಇಲ್ಲ ಕಣಮ್ಮ ನಂಗೆ ಮದುವೆ ಆಗ್ಬಿಟ್ಟಿದೆ, ಇನ್ನೊಂದು ಏನಾರು ಅಂತ ಹೋದರೆ ಹೆಂಡ್ತಿ ಎಕಡದಲ್ಲಿ ಹೊಡಿತಾಳೆ, ನಾನು ಆಗಲ್ಲ ಅಂತ ನೀವು.
ಹೌದು ಗುರುಗಳೇ, ಆ ಥರ ಎಲ್ಲ ನಡೆಯಲ್ಲ. ಯಾಕಂದ್ರೆ ಎರಡು ಸಂಸಾರ ಹಾಳಾಗ್ಬಿಡ್ತವೆ ಗುರುಗಳೇ.
ಹಾಂ, ಏನಂದರು ಅವರು?
ಹಂಗೆ ಸ್ವಲ್ಪ ದಿನ ಬಿಟ್ಟಂಗೆ ಮಾಡ್ತಾರೆ, ಕಾಲ್ ಮಾಡ್ತಾರೆ. ನಾನು ಅದಕ್ಕೆಲ್ಲ ನಿಮ್ಮ ನಂಬರು ತುಂಬ ದಿವಸ ನಂಬರ್ ಅಂದರೆ ಎಲ್ಲ ಕಡೆ ಕೊಟ್ಟಿರ್ತೇವೆ ಗುರುಗಳೇ. ಒಂದು ಹುಡುಗಿ ನಂಬರ್ ಚೇಂಜ್ ಮಾಡಿ ಚೆನ್ನಾಗಿರಲ್ಲ.
ಅಯ್ಯೋ,
ಹಾಗಾಗಿ ಗುರುಗಳೇ ಸ್ವಲ್ಪ ಅಂದ್ರೆ ನಿಮ್ಮ ಕಾರ್ಯಕ್ರಮ ಕೇಳ್ತಾ ಇರ್ತೀನಿ ಗುರುಗಳೇ, ಇದಾಗಿರೋದು ರೀಸೆಂಟಾಗಿ.
ಹಾಂ ಹಾಂ,
ಬಟ್ ನಾನು ಅದಕ್ಕೆ ತಮ್ಮ ಸಲಹೆಯಿಂದ ಒಂದು ಚೂರು ನಮ್ಮ ಸ್ವಲ್ಪ ಧೈರ್ಯ.
ಭಗವಂತ. ಅಲ್ಲಪ್ಪ, ಈಗ ನಾನು ಹೇಳೋದು, ನೀವು ಆ ಹೆಣ್ಮಗಳಿಗೆ ಹೇಳಿದ್ದು ಉತ್ತರ ಸರಿ ಇದೆ. ಅಯ್ಯೋ ಇಲ್ಲಪ್ಪ, ನನಗೆ ಮದುವೆ ಆಗಿದೆ, ನಾನು ಕಷ್ಟದಿಂದ ಬಂದಿರೋನು, ಈ ರೀತಿ ಅಡ್ಡದಾರಿ ಹಿಡಿಯೋದಾದರೆ ಯಾವತ್ತೂ ಹಿಡಿತಾ ಇದ್ದೆ, ನಿನಗೂ ಮದುವೆ ಆಗಿದೆ, ಇದೆಲ್ಲ ಬೇಡ ಅಂತ ನೀವು ಹೇಳಿದ್ದೇನೋ ಸರಿ ಇತ್ತು.
ಹೌದು
ಆದರೆ ಬ್ಲಾಕ್ ಮಾಡಿ ಬಿಸಾಕ್ಲಿಕ್ಕೆ ಏನು ತೊಂದರೆ ಇರಲಿಲ್ವಲ್ಲ, ಯಾಕೆ ಮಾಡಲಿಲ್ಲ ನೀವು?
ಅಲ್ಲ, ನೆಕ್ಸ್ಟ್ ಅದೇ ಮಾಡೋ ಗುರು, ಮತ್ತೆ ಎಂತ ಮಾಡೋಕ್ಕೆ.
ಅರೆ ನಿಮಗೂ ಗೊತ್ತು, ಇದೊಂಚೂರು ಆ ಕಡೆ ಈ ಕಡೆ ಆದರೆ ನಾಳೆ ಈ ಹುಡುಗಿ ನಿಮಗಿಂಗೆ ಮಾಡಿರೋಳು ನಾಳೆ ಇನ್ಯಾವನಿಗೂ ಮಾಡ್ತಾಳೆ, ಅಲ್ಲೇನೋ ಎಡವಟ್ಟು ಮಾಡ್ಕೊಳ್ತಾಳೆ, ಕಾಲ್ ಲಿಸ್ಟ್ ತೆಗಿಸ್ತಾರೆ, ಅಲ್ಲಿ ನಿಂದು ಬರುತ್ತೆ.
ಹಾಂ ಹಾಂ ಗುರು, ಹಾಂ ಗುರು,
ನಿನ್ನ ಜೊತೆನೇ ತಪ್ಪು ಮಾಡಬೇಕು ಅಂತ ಇಲ್ಲ, ಹೌದಲ್ಲ?
ಹೌದು ಗುರು,
ಅಲ್ಲೆಲ್ಲೋ ಅಂದರೆ ನೀನಲ್ಲಿರಿ ಇನ್ನೊಬ್ಬ ಅಂತಲೇ ಇರ್ತಾರೆ ಇಂಥವ್ರು, ಹೌದ್ ತಾನೆ?
ಹೌದು ಗುರು, ಅದಕ್ಕೋಸ್ಕರ.
ಗಂಡನಿಗೆ ಅನ್ಯಾಯ, ಗಂಡನಿಗೆ ದ್ರೋಹ ಮಾಡಿ ನಿನ್ನ ಬಳಿ ಬಂದಿರೋಳು, ನೀನಿಲ್ಲ ಅಂದರೆ ಇನ್ನೊಬ್ಬನ ಬಳಿ ಹೋಗ್ತಾಳೆ. ಅಲ್ಲೇನೋ ತಪ್ಪಾದಾಗ ನಾಳೆ ಅಲ್ಲೆಲ್ಲೋ ಸಿಗಾಕೊಂಡಾಗ ಇವಳು ಏನು ಎತ್ತ ಅಂತ ಕಾಲಿಷ್ಟು ತೆಗೆಸ್ದಾಗ ಅಲ್ಲಿ ನಿಮ್ಮ ನಂಬರು ಇತ್ತು, ಓಹೋ ಇವನು ಇರ್ಬೋದು ಅಂತ. ಅಂದರೆ ಕೆಲವು ವಿಚಾರಗಳನ್ನು ಅಲ್ಲಿಗೆ ಮುಗಿಸಿ ಬ್ಲಾಕ್ ಮಾಡಿ ಇನ್ನೆಂದೂ ನನ್ನ ಬದುಕಿಗೆ ಬರದಂತೆ ಜಾಗ್ರತೆ ವಹಿಸೋದು ಎಷ್ಟು ಮುಖ್ಯ ಅಂದರೆ, ಅವಳನ್ನು ಬದಲಾಯಿಸೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅದು ನನ್ನ ತೋಟದೊಳಗಡೆ ಬರದೇ ಈ ಥರ ನಾನು ತಂತಿ ಬೇಲಿ ಹಾಕೊಳ್ಳೋದು ಬಹಳ ಮುಖ್ಯವಾಗುತ್ತೆ. ಅಯ್ಯೋ ಬಿಡು, ಅವಳು ಅವಾಗವಾಗ ಮಾಡಲಿ, ನಾನು ಅವಾಗವಾಗ ಇಲ್ಲ ಅನ್ನೋಣ, ಅದು ಒಂದು ಕೆಟ್ಟ ಮಜಾ ರೀ ಅದು.
ಬ್ಲ್ಯಾಕ್ ಮಾಡಿ ಬಿಸಾಕದೆ ಇರೋದು ನಿಮ್ಮದು ದ್ರೋಹನೇ ಅಲ್ವೇ?
ಹೌದು ಗುರುಗಳೇ, ನಾನು ಅಂದ್ರೆ ಎಲ್ಲೋ
ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದರೆ, ನಿಮ್ಮ ಹೆಂಡತಿಗೆ ನೀವು ಅನ್ಯಾಯ ಮಾಡಿಲ್ಲ, ಹೌದು, ಅದು ನಿಮ್ಮ ದೊಡ್ಡತನ. ಆದರೆ ಇಂಥದ್ದೊಂದು ಹುಡುಗಿ ನಂಬರ್ ಬರೋದು, ನಾಳೆ ಏನೋ ನೀವು ಸ್ನಾನಕ್ಕೆ ಹೋದಾಗ ನಿಮ್ಮ ಹೆಂಡತಿ ಫೋನ್ ಎತ್ತೋದು, ಅವಳಿಗೊಂದು ಚಿಕ್ಕ ಅನುಮಾನ ಬರೋದು, ಸುಮ್ಮನೆ ದುರಂತ ಮಾಡ್ಕೊಂಡ್ಬಿಡ್ತೀರ ಜೀವನನ. ಹೆಂಡ್ತಿಗೆ ಹೇಳಿ, ಎಂಥ ಯಾರೋ ಫೋನ್ ಮಾಡ್ತಾವಳೆ, ನಾನು ಇಲ್ಲ ಅಂದ್ರೂ ತಲೆ ತಿಂತಾವಳೆ, ತಗೊಳ್ಳೆ ನೀನೇ ಮಕ್ಕುಗೆ ಅಂತ ಹೆಂಡ್ತಿ ಕೈ ಕೊಡಿ, ಇನ್ನೂ ನಿಮ್ಮ ಮೇಲೆ ಗೌರವ ಜಾಸ್ತಿ ಆಗುತ್ತೆ.
ಅದೇ
ಏ ಹೌದಪ್ಪ, ನನ್ನ ಗಂಡ ನನ್ನಿಂದ ಏನೂ ಮುಚ್ಚಿಟ್ಟಿಲ್ಲ ಅಂತ. ಹೌದಲ್ವಾ?
ಸರಿ ಸರಿ ಗುರು, ಅದೇ ಅದೇ ಭಯ ಗುರುಗಳೇ. ಮುಂಚೆಲ್ಲ ನಾವು ಫೋನ್ ಎಲ್ಲಿ ಬೇಕಾದ್ರೆ ನಡೀತಾ ಇದ್ವಿ, ಇವಾಗ ಎಲ್ಲಿ.
ಖಂಡಿತ ಆಗುತ್ತೆ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಈ ವಿಚಾರದಲ್ಲಿ ಬ್ಲಾಕ್ ಮಾಡೋದು ಮತ್ತೆ ಈ ವಿಚಾರವನ್ನು ಹೆಂಡತಿಗೆ ಹೇಳೋದು, ಇವೆಲ್ಲರಾಗ ಒಂದು ಬೇಗ ಮಾಡದೆ ಹೋದರೆ ಇನ್ನು 3 ತಿಂಗಳಲ್ಲಿ ಅವಳ ಗಂಡ ಅಥವಾ ನಿನ್ನ ಹೆಂಡತಿ ಇಲ್ಲಿ ಬಹಳ ದೊಡ್ಡ ದುರಂತ ನಡೆಯುತ್ತೆ.
ಹಾಂ ಗುರುಗಳೇ, ಸರಿ ಗುರುಗಳೇ, ಇವಾಗೆಲ್ಲ
ಯಾವುದನ್ನು ನೀವು ಬಿಡು, ಅವಳ ಪಾಡಿಗೆ ಅವಳು ಮಾಡಲಿ, ಮಾಡ್ದಾಗ್ಲೆಲ್ಲ ನಾನು ಎತ್ತೋಣ, ನಾನೇನೋ ಒಂದು ಕತೆ ಹೇಳೋಣ, ಹಂಗೆ ಒಂದು 2 ನಿಮಿಷ ಮಾತಾಡೋಣ, ಸುಮ್ಮನಾಗೋಣ, ಇವು ಎಲ್ಲ ಆರಂಭದ ಹೆಜ್ಜೆಗಳು. ನಾಳೆ ಹೋಗ್ತಾ ಹೋಗ್ತಾ ನಿಮ್ಮನ್ನು ನೀವು ಈ ಎಲ್ಲ ಹೆಜ್ಜೆಗಳು ನಿಮ್ಮನ್ನು ದುರಂತದ ಕಡೆಯೇ ಕರ್ಕೊಂಡು ಹೋಗ್ತವೆ. ಯಾಕಂದರೆ ಅವಳು ತಪ್ಪಿಸ್ಕೊಳ್ತಾಳೆ ಅಥವಾ ಅವಳನ್ನು ಅವಳ ಗಂಡ ಕ್ಷಮಿಸ್ಬೋದು, ನಿನ್ನ ಬದುಕು ಹಂಗಾಗಲ್ಲ.
ಹೌದು ಸರಿ ಗುರುಗಳೇ.
ಬೇಡ ಅಂದರೆ ನೋಡಿ, ಇಲ್ಲಿ ನೂರಾರು ಕತೆಗಳು ಕೇಳಿರ್ತೀರ, ಯಾಕೆ ಬೇಕಿವೆಲ್ಲ?
ಕೇಳ ಕೇಳ ನಿಮ್ಮದು ಸುಮಾರು 3-4 ವರ್ಷ ಅವಲ್ಲಿಂದ ನಿಮ್ಮ ಮೋಟಿವೇಶನ್ ಕೇಳ್ತಾ ಬಂದೀನಿ ಗುರುಗಳೇ.
ಹೌದು, ನೀವು ನೋಡಿ,
ಬಟ್ ಅವಾಗ ಒಂದು ಸ್ಪೀಚ್ ಕೇಳಬೇಕಾದ್ರೆ ನಿಮ್ಮ ಸ್ಪೀಚ್ ಕೇಳ್ಕೊಂಡೆ ನಾನು ಒಂಥರ ಮಾದರಿ ಬೆಳೆಸ್ಕೊಂಡಿದ್ದೀನಿ, ಇಲ್ಲ ಅಂತಿಲ್ಲ.
ನನಗೆ ಅದ್ಭುತ ಖುಷಿ ಅನಿಸಿದ್ದು ಏನಂದರೆ, ಇಲ್ಲವಾ ನನ್ನ ಹೆಂಡತಿ, ನಾನು ಅಂದರೆ ನನಗೆ ಮದುವೆ ಆಗಿದೆ, ನಾನು ಅಂದರೆ ಇರೋ ಸತ್ಯವನ್ನು ಹೇಳಿ ಬೇಡವಾ ಅಂತ ಹೇಳಿದ್ದು ಅದು ನಿಮ್ಮ ದೊಡ್ಡತನ, ಅದಕ್ಕೆ ನಾನು ಕೈ ಮುಗಿತೀನಿ.
ಹೌದು ಯಾವ ಹೌದು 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 ಅದು ಪ್ರಾಮಾಣಿಕ.
ಆದರೆ ಏನಾಗ್ಬಿಡುತ್ತೆ ಅಂದರೆ, ನಾನು ಹೇಳಿದೆ ಸಾ ಅಂದರೆ ಯಾವ ಹೆಣ್ಣು ಕೂಡ ಅಥವಾ ಯಾವ ಗಂಡು ಕೂಡ ದಾರಿ ತಪ್ಪಬೇಕಾದ್ರೆ ಆರಂಭದಲ್ಲಿ ಇಬ್ಬರಲ್ಲಿ ಒಬ್ಬರು ಬೇಡ ಅಂತಲೇ ಹೇಳಿರ್ತಾರೆ, ಬಟ್ ಆಮೇಲೆ ತಪ್ಪು ಮಾಡಿರ್ತಾರೆ. ಅಂದರೆ ಆರಂಭದಲ್ಲಿ ನಾನು ಬೇಡ ಅಂದೆ ಸರ್ ಅನ್ನೋ ಈ ಮಾತಿಗೆ ಯಾವುದೇ ಮಹತ್ವ ಇಲ್ಲ. ಯಾಕಂದರೆ ತಪ್ಪು ಮಾಡಿದ್ದಾಗ ತಪ್ಪೇ ದೊಡ್ಡದಾಗುತ್ತೆ ಹೊರತು, ಇಲ್ಲ ನಾನು ಆರಂಭದಲ್ಲಿ ವಿರೋಧಿಸಿದೆ ಅನ್ನೋ ಮಾತನ್ನು ಯಾರಾದರೂ ಕೇಳ್ತಾರಾ? ಹಾಗಾಗಿ ನೀವು ಆ ಹೆಣ್ಣಿಗೆ ಏನು ಧರ್ಮ ಹೇಳಿದ್ದೀರಾ ಅನ್ನೋದು ಯಾವುದು ಮುಖ್ಯ ಆಗಲ್ಲ, ಕಾಂಟ್ಯಾಕ್ಟಲ್ಲಿ ಇದ್ದೆ ಅನ್ನೋದೇ ಮುಖ್ಯ ಆಗೋದು, ಹೌದಲ್ಲ?
ಹೌದು ಗುರುಗಳೇ, ಹೌದು. ಇಲ್ಲಿ ಯಾರು ಹೆಣ್ಣದು ತಪ್ಪಲ್ಲ, ಫಸ್ಟ್ ಗಂಡು
ಚಾನ್ಸೇ ಇಲ್ಲ ಸರ್. ಸುಮ್ಮನೆ ನಿಮ್ಮ ಹೆಂಡತಿ ನಾನು ಇದು ಅದು ಹೆಂಗಾಗ್ಬಿಡುತ್ತೆ ಅಂದರೆ, ನೀವು ನಿರೀಕ್ಷೆನೂ ಮಾಡಿರಲ್ಲ, ಅಂಥ ಪರಿಸ್ಥಿತಿ ಒದಗಿ ಬಂದು ನಿಮ್ಮನ್ನು ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸ್ಬಿಡುತ್ತೆ. ಎಷ್ಟೋ ಜನ ಅದು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ, ಅಂದರೆ ಕಣ್ಣು ನೀನು ಮುಚ್ಕೊಂಡಾಗ ಜಗತ್ತು ನಿನಗೆ ಕತ್ಲಿರ್ಬೋದು, ಬಟ್ ಜಗತ್ತಿನ ದೃಷ್ಟಿಯಲ್ಲಿ ನೀನು ಇದ್ದು ಕಾಣ್ತಾನೆ ಇದ್ದೀಯ ನೀನು ಜಗತ್ತಿಗೆ, ಹೌದಲ್ಲ?
ಹೌದು ಗುರುಗಳೇ, ಹೌದು.
ಹಂಗೆ ಎಷ್ಟೋ ಹೆಣ್ಣು ಗಂಡಸರು ನಾನು ಕತೆಗಳು ಕೇಳಿದ್ದೀನಲ್ಲ, ಅಯ್ಯೋ ನಾನು ಯಾರಿಗೂ ಗೊತ್ತಾಗಲ್ಲ ಬಿಡು ಅಂತ, ನಾನು ತುಂಬ ಬುದ್ಧಿವಂತ, ನಾನು ಎಲ್ಲರನ್ನೂ ಯಾಮಾರಿಸ್ಬಿಡ್ತೀನಿ ಅಂತ ಏನೋ ಮಾಡ್ತಾ ಇದ್ದೆ ಸಹ, ಬಟ್ ನನಗೆ ಗೊತ್ತಿಲ್ದಂಗೆ ಅಂಥದ್ದು ಒಂದು ಪರಿಸ್ಥಿತಿ ಬಂದುಬಿಡ್ತು, ಅವಾಗೆಲ್ಲ ಗೊತ್ತಾಗ್ಬಿಡ್ತು ಸಹ. ವಿಧಿ ನಿಮ್ಮ ಬುದ್ಧಿವಂತಿಕೆಗಿಂತ ಹಿರಿದಾದದ್ದು, ಅದ್ರ ಮುಂದೆ ನಮ್ಮ ಬುದ್ಧಿವಂತಿಕೆಗಳು ಕೆಲಸ ಮಾಡಲ್ಲ. ಹಾಗಾಗಿದ್ರೆ ಇವತ್ತು ದೊಡ್ಡ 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 ದೊಡ್ಡವರೆಲ್ಲ ಜೈಲಿಗೆ ಹೋಗಿ ಬಂದ್ರಲ್ಲ, ಅವ್ರದ್ದು ಹಣ ಅವ್ರ ಬುದ್ಧಿವಂತಿಕೆ ಮುಂದೆ ವಿಧಿ ಸೋಲ್ಬೇಕಿತ್ತಲ್ಲ. ಮತ್ತೆ ಸಮಯ
ನಾಯಿ ಅಂತ ಅದು ಗುರುಗಳೇ, ಇವನ್ನ ಎಂತ ದೊಡ್ಡವರಾದ್ರೂ ನಾಯಿ ಅಂತ ಅದು ಕಾನೂನು ಅಂತ ಬಂದಾಗ ಒಂದಾಗತ್ತಲ್ಲ ಗುರುಗಳೇ, ಯಾರು ಬಿಡಲ್ಲ ಅದು ಕಾನೂನು.
ಕಾನೂನು ಬಿಟ್ಟು ಬಿಡಿ, ಕರ್ಮ ಅಂತ ಒಂದಿದೆ. ನಿಮ್ಮ ಹೆಂಡತಿಗೆ ನೀವು ಬತ್ಲು ಮನೆಗೆ ಹೋದಾಗ ಫೋನ್ ಬರೋದು, ಹೆಂಡತಿ ಅದನ್ನು ಎತ್ತೋದು, ಇವಳು ಒಂದೇ ಸತಿ ಏನ್ರಿ ಅವಾಗ್ಲಿಂದ ಫೋನ್ ಮಾಡ್ತೀನಿ ಎತ್ತಾ ಇಲ್ಲ ರೀ, ಏನ್ರಿ ನೀವು ನಿನ್ನೆ ರಾತ್ರಿ ಎಷ್ಟೊತ್ತಕ ಮಾತಾಡಿದ್ವಿ ಮತ್ತು ಫೋನೇ ಮಾಡಲಿಲ್ವಲ್ರಿ ಅಂತ ಡೈರೆಕ್ಟ್ ಒಂದೇ ಮಾತಂದ್ಲು. ಅದು ನಿಮ್ಮ ಹೆಂಡತಿ ಕೇಳಿಸ್ಕೊಂಡು ನೀವು ಬತ್ಲು ಮಲ್ಲಿದ್ದೀರ, ಏನಾಗ್ಬೇಕು ನಿಮ್ಮ ಕತೆ?
ಇಲ್ಲ ಗುರು, ಇವಾಗ 15 ದಿವಸ ಆಯ್ತು ಅದೇ ಟೆನ್ಷನ್ ಆಗಿ ಗುರುಗಳೇ.
ಬೇಡ, ಭಯದಲ್ಲಿ ಯಾಕೆ ಬದುಕಬೇಕು?
ಕರೆಕ್ಟಾಗಿ ಅವನಿಂದ
ಪ್ರತಿದಿನ ಸಾಯ್ತಾ ಇದ್ದೀರಾ,
ಬ್ಲಾಕ್ ಲಿಸ್ಟ್ ಹಾಕ್ತೀನಿ ಗುರುಗಳು ನಿಮ್ಮ ಮಾತು ಹೇಳಿದ್ಮೇಲೆ.
ದಯವಿಟ್ಟು ಬಿಟ್ಬಿಡಿ. ಯಾಕಂದರೆ ಇವು ಏನೋ ಇಲ್ಲಿಗೆ ಬಂದಿದ್ದೀರಾ, ಕೇಳ್ತಾ ಇದ್ದೀರಾ, ಅದು ನಿಮ್ಮ ದೊಡ್ಡತನ. ಆದರೆ ನಿಮ್ಮ ಹೆಂಡತಿ ನಿಮ್ಮನ್ನು ನಂಬಿಕೊಂಡು ಬಂದಿದ್ದಾರೆ. ಆ ಹೆಂಡತಿಗೆ ಯಾವೊಂದೋ ಒಂದು ಫೋನ್ ಬಂದಾಗ ನಿನ್ನ ಹೆಂಡತಿ ಇದೇ ಥರ, ಅಯ್ಯೋ ನನಗೆ ಮದುವೆ ಆಗಿದೆಯಪ್ಪ, ಅವಾಗವಾಗ ಬೇಕಾದ್ರೆ ದಿವ್ಸಕ್ಕೆ ಒಂದ್ಸಲ ಯಾವತ್ತಾರ ಮಾಡು, ಆದರೆ ನಂಗೆ ಮದುವೆ ಆಗಿದೆ ಅಂತಲೇ ಹೇಳಿಕೊಂಡೇ ಇನ್ನೊಬ್ಬನ ಜೊತೆ ಮಾತಾಡ್ತಿದ್ರೆ ನಿಮಗೆ ಕೋಪ ಬರುತ್ತೋ ಇಲ್ವೋ, ಅಥವಾ ನಿಮಗೆ ದುಃಖ ಆಗುತ್ತೋ ಇಲ್ವೋ? ಅದೇ ಥರ ನಿಮ್ಮ ಹೆಂಡತಿಗೂ ಆಗುತ್ತೆ.
ಅಲ್ಲ
ಏನು
ಹೇಳಿದ್ರು ನಾ ಸ್ಟಾರ್ಟಿಂಗ್ ಪ್ರಾಮಾಣಿಕವಾಗಿ ನೋಡವ, ನನಗೆ ಅವೆಲ್ಲ ಆಗಿ ಬರಲ್ಲ, ನಾವು ಮದುವೆ ಆಗಿದೆ, ಏನಾದರೂ ನಾನು ಮದುವೆ ಆಗಿಲ್ಲ ನೀನು ಮದುವೆ ಆಗಿಲ್ಲ ಅಂದ್ರೆ ಅದು ಒಂದು ರೀತಿ ಬೇರೆ, ಬಟ್ ನನಗೆ ಮದುವೆ ಆಗಿದೆ, ಹಾಗಾಗಿ ದಯವಿಟ್ಟು
ನನಗೆ ಮದುವೆ ಆಗಿದೆ ಒಂದು, ನಿನಗೂ ಮದುವೆ ಆಗಿದೆ, ಮರ್ಯಾದೆಯಿಂದ ಗಂಡನ ಜೊತೆ ಬದುಕು ಅನ್ಬೇಕು.
ಅದೇ ಹೇಳಿದ್ರು ಅದು ಅವಾಗ ಅವಾಗ ಕಾಡ್ತಾ ಇರುತ್ತೆ.
ಅವ್ರಿಗೆ ಅದೆಲ್ಲ ಬೇಕಿಲ್ಲ. ನಾನು ಹೇಳಿದ್ನಲ್ಲ, ನೀನಲ್ಲಿ ಇನ್ನೊಬ್ಬ, ನೀನು ಒಪ್ತಿಲ್ಲಿದ್ರೇನು ಇನ್ನೊಬ್ಬನ ಜೊತೆ ಮಾತಾಡ್ತೀನಿ ಅಂತಾರೆ ಅವರು. ಅಲ್ಲಿ ಎಡವಟ್ಟು. ನಾನು ಇತ್ತೀಚೆಗೆ ಅಂಥದ್ದೊಂದು ಕತೆ ಕೇಳಿದೆ ಒಂದು 2 ತಿಂಗಳ ಹಿಂದೆ. ಇವನು ಯಾರೋ ಹಣೆ ಬರ ಕೆಟ್ಟುಬಿಟ್ಟು ಒಂದು 2 ತಿಂಗಳ ಹಿಂದೆ ಕೆಟ್ಟದಾಗಿ ಏನೇನೋ ಮಾತಾಡಿರ್ತಾನೆ, ಆಮೇಲೆ ಬುದ್ಧಿ ಬಂದ್ಬಿಟ್ಟಿರುತ್ತೆ, ಬಿಟ್ಬಿಟ್ಟಿರ್ತಾನೆ.
ಹಾಂ ಗುರು, ಹಾಂ
ಬಟ್ ಅವಾಗವಾಗ ಫೋನ್ ಮಾಡಿ ಜಸ್ಟ್ ಊಟ ಆಯ್ತಾ ಇಷ್ಟೇ ಮಾತಾಡಿರ್ತಾನೆ. ಆದರೆ ಅವಳೇನು ಮಾಡಿರ್ತಾಳೆ, ಇನ್ಯಾವುದೋ ಒಂದು ವಿಚಾರದಲ್ಲಿ ತುಂಬ ತಪ್ಪುದಾರಿ ಹಿಡಿದ್ಬಿಟ್ಟಿರ್ತಾಳೆ. ಅಲ್ಲೆಲ್ಲೋ ಗಂಡನ ಕೈ ಸಿಗಾಕೊಳ್ತಾಳೆ. ಅಲ್ಲಿ ಕಂಪ್ಲೇಂಟ್ ಆಗಿ ಕಾಲ್ ಲಿಸ್ಟ್ ತೆಗ್ಸಿ ಏನೇನೋ ಆಗುತ್ತೆ. ಅವಾಗ ಏನಾಗುತ್ತೆ ಅಂದರೆ, ಈ ಮೊದಲು ಮಾತಾಡ್ತಿದ್ನಲ್ಲ ಅವನ್ನೆಲ್ಲ ಅರೆಸ್ಟ್ ಮಾಡೋ ಕಾಲ ಬರುತ್ತೆ, ಅವನು ನೇಣು ಹಾಕೊಳ್ಳೋಕೆಲ್ಲ ಹೊಂಟೋಗ್ಬಿಡ್ತಾನೆ. ಅಂದರೆ ನಾನು ಬಿಟ್ಟಿದ್ದೆ, ನಾನು ಬೇಡ ಇದು ತಪ್ಪು ಅಂತ ಬಿಟ್ಟಿದ್ದೆ, ಆದರೂ ನನಗೆ ಯಾಕೆ ಹಿಂಗಾಯಿತು ಅಂತ ನಾವು ಇವತ್ತು ಬಂದಿಲ್ಲಿಗೆ. ಹಿಂದೆ ಮಾತಾಡಿದ್ದಲ್ಲಪ್ಪ, ಅದು ಇವತ್ತು ನಿನಗೆ ತೊಂದರೆ ಕೊಡ್ತಾ ಇದೆ.
ಅದೇ ಗುರುಗಳೇ.
ಹಾಗಾಗಿ ಇವತ್ತು ನೀವು ಏನು ಬೀಜ ಬಿತ್ತನೆ ಮಾಡಿದ್ರೆ ಫಲ ಮುಂದೆ ಕೊಟ್ಟೆ ಕೊಡುತ್ತಲ್ಲಪ್ಪ.
ಹೌದು ಗುರುಗಳೇ, ಹೌದು. ಇವಾಗ ನಾಳೆ ಇವಾಗ ನಾವೇನೋ ಕರೆಕ್ಟ್ ಆಗಿದೀವಿ, ಏನೋ ಎರಡು ಮಾತಾಡಿವಿ ಅಂತ ಇಟ್ಟ ಮೇಲೆ ಅವಳು ಯಾರು ಇನ್ನೊಂದ್ ಜೊತೆ ಮಾತಾಡಿದ್ರೆ ಆ ಕಾಲ್ ಇಟ್ಟಾಗ ನಾಸಿಗೆ ಬಿದ್ದು ಬಿಡ್ತೀನಿ ಅದ್ರಾಗೆ ನಿಜವಾಗ್ಲೂ.
ಪಕ್ಕ ಪಕ್ಕ ಹಿಂಗೆ ಎಷ್ಟು ಜನ ರಕ್ತಪಾತ ಆಗಿದೆ, ಎಷ್ಟು ಜನ ಕೊಲೆಯಾಗಿದ್ದ ನಾನೇ ಕೇಳಿದ್ದೀನಿ. ಅಂದರೆ ಕಾರ್ಯಕ್ರಮದಲ್ಲಿ ನೀವೇನು ನೋಡ್ತೀರಾ, ಇದಕ್ಕಿಂತ ದುರಂತ ಕತೆಗಳು ಪರ್ಸ್ನಲ್ ಕೌನ್ಸ್ಲಿಂಗಲ್ಲಿ ಬರ್ತವೆ. ಹಾಗಾಗಿ ಆ ಅನುಭವಗಳನ್ನೆಲ್ಲ ತಗೊಂಡು ನಾನು ಹೇಳೋದು, ಇಂಥ ಭಯದ ಬದುಕು ಬೇಡ. ಬೆಳಿಗ್ಗೆ ಎದ್ದಾಗ ನಿಮ್ಮ ಹೆಂಡತಿ, ಮಕ್ಕಳು, ನಿನ್ನ ಅಪ್ಪ ಅಮ್ಮ ಅಥವಾ ನಿನ್ನ ಕುಟುಂಬ ಸಂತೋಷವಾಗಿರು. ಭಯ, ಅಯ್ಯೋ ಯಾವ ಫೋನ್ ಬಂದರೆ ಯಾರು ಎತ್ತರು ಅಂದರೆ, ಫೋನ್ ಹೆಂಗಿರ್ಬೇಕಂದ್ರೆ ಯಾವ ಲಾಕ್, ಪಿನ್, ಪಾಸ್ವರ್ಡ್ ಏನು ಹಿಡದೆ ನನ್ನ ಹೆಂಡತಿ ತಗೊಂಡು ಏ ತಗೊಳ್ಳೆ ಫೋನ್ ಇಟ್ಕೊಳ್ಳೆ ಅಂತ ಅವಳ ಕೈ ಕೊಡುವಷ್ಟು ಧೈರ್ಯ ನನಗಿರಬೇಕು. ಆ ಹೆಂಡತಿ ತಗೊಳ್ರಿ ಫೋನ್ ಒಂಚೂರು ಇಟ್ಕೊಳ್ರಿ ಅಂತ ಅವಳ ಫೋನನ್ನು ನಿಮಗೆ ಕೊಡುವಷ್ಟು ಅವಳು ಇರಬೇಕು. ಹಿಂಗಿದ್ರೆ ಸಂಸಾರ ಸರ್. ಸುಮ್ಮನೆ ಭಯದಲ್ಲಿ ಯಾಕೆ ಇರೋ ಜೀವನ ಹಾಳು ಮಾಡ್ಕೊಳ್ತೀರಿ? ಬಿಟ್ಬಿಡಿ, ಬ್ಲಾಕ್ ಮಾಡಿಬಿಟ್ಟು ಹೆಂಡತಿಯನ್ನು ಕ್ಷಮೆ ಕೇಳಿ ಅಥವಾ ಮನಸ್ಸಲ್ಲೊಂದು ಕ್ಷಮೆ ಕೇಳಿ ಮುಂದುವರಿರಿ. ನಿಮಗೂ ಎಲ್ಲೋ ದೇವರು ಒಳ್ಳೇದು ಮಾಡ್ತಾನೆ. ಇವೆಲ್ಲ ಶಾಶ್ವತ ಅಲ್ಲ. ಇವೆಲ್ಲ 3 ದಿವಸ ಸುಖ ತೋರಿಸಿ 6 ದಿವಸ ದುಃಖ ಕೊಡ್ತವೆ. 6 ದಿವಸ ಏನು, ಜೀವನ ಪೂರ್ತಿ ಕೊಡ್ತವೆ.
ಆಯ್ತು ಗುರುಗಳೇ, ಆಯ್ತು.
ಬೇಡವೇ ಬೇಡ. ನಿಮ್ಗೆ ಒಳ್ಳೇದಾಗಲಿ, ದೇವ್ರು ನಿಮ್ಮನ್ನು ಚೆನ್ನಾಗಿಡ್ಲಿ. ನೋಡಿ, ನಿಮ್ಮ ದೊಡ್ಡತನ ಇವನ್ನೆಲ್ಲ ತಿದ್ದುಕೊಳ್ತಾ ಇದ್ದೀರಾ.
ತುಂಬಾ ತುಂಬಾ ಖುಷಿ ಆಯ್ತು ಗುರುಗಳೇ. ಒಂದು ಸುಮಾರು ಒಂದು 2 ವರ್ಷದಿಂದ ಮೇಲೆ ಟ್ರೈ ಮಾಡ್ತಾ ಇದ್ದೆ ಕಾಲಿಂಗ್.
ಓಹೋ ಹೋ ಹೋ, ಹೌದಾ?
ಸೋಮವಾರ, ಗುರುವಾರ, ಶನಿವಾರ ಮಾಡ್ತಾ ಇದ್ವಿ ಅವಾಗ ಅವಾಗ.
Thank you.
Daily ಒಂದು 10ರಿಂದ 15 ಸಲ ಕಾಲಿಂಗ್ ಮಾಡೋದು, ಬಿಜಿ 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 ಬರ್ತಿತ್ತು. ಮತ್ತೆ ಹಂಗೆ ಕೆಲ್ಸದ ಬಿಜಿ ಮೇಲೆ ಸುಮ್ಮನೆ ಆಗ್ಬಿಡ್ತೀನಿ ಸರ್.
ಅಯ್ಯೋ ಪಾಪ. ಓ ಓ ಓ ಇರಲಿ, ಏನೇ ಇದ್ರು ಅಂಥ ಸಮಯ ಜ್ಞಾಪನಿಸ್ಕೊಳ್ಳಿ. ಬಹುಶಃ ಕ್ಷಮಿಸಿ, ಆ ಸಮಯದಲ್ಲಿ ಕರೆ ಎತ್ತಲಿಕ್ಕೆ ಆಗದೇ ಇರ್ಬೋದು. ಯಾಕಂದರೆ ತುಂಬ ಜನ ಮಾಡ್ತಿರ್ತಾರಲ್ಲ, ಒಬ್ಬೊಬ್ಬರು ಈಗ ನಮಸ್ಕಾರ ಚೆನ್ನಾಗಿದ್ದೀರಾ ಅಂತ ಇಟ್ಟರೆ ನಾನು ದಿವಸ 100 ಜನ ಜೊತೆ ಮಾತಾಡ್ಬೋದು.
ಇಲ್ಲ ಗುರು. ಹಾಂ ರೀ.
ಆದರೆ ಇದು ಹಂಗಲ್ಲ, ಒಂದು ಕರೆ ಬೇಕಾದ್ರೆ ಒಂದೊಂದು ದಿನ ಮಾತಾಡ್ತಾರೆ ಆ ದುಃಖದಲ್ಲಿರೋರು ಪಾಪ.
ಇಲ್ಲ ಗುರು, ಅವಾಗ ಇಲ್ಲ ಫುಲ್ಲು ಸುಮಾರು ಅವಾಗ ಮೋಟಿವೇಶನ್ ನಿಮ್ಮದು ಕೇಳ್ತಾನೆ ಇರ್ತೀವಿ ಅವಾಗ ಫ್ರೀ ಇದ್ದಾಗೆಲ್ಲ.
ನನಗೂ <laughs>
ತುಂಬಾ ಚೆನ್ನಾಗಿದೆ ಸರ್ ಗುರುಗಳು. ಹಂಗಾಗಿ ಆದ್ರೂ ನಿಮ್ಮನ್ನ ನೋಡ್ಕೊಂಡು ಅರ್ಧ ಜೀವನನು ಹೆಂಗ್ ಬದುಕ್ಬೇಕು ಹೆಂಗಿಲ್ಲ ಅಂತ ಗೊತ್ತಿದ್ದು ಆ ಆನ್ಸರ್ ಕೊಡಕ್ಕಾಯ್ತು ಗುರುಗಳೇ.
ಓ ನೋಡಿ, ಸತ್ಯ, ಬ್ಯೂಟಿಫುಲ್. ನನಗೆ ಅದೇ ಅನಿಸಿದ್ದು
ಇಲ್ಲ ಅಂದ್ರೆ ಏನಾಗುತ್ತೆ ಗುರುಗಳಂದ್ರೆ, ನಾವೇನೋ ಯಾವುದಕ್ಕೋ ಏನೋ ಚಪ್ಪಲಕ್ಕೋ ಏನೋ ಹೋಗ್ಬಿಟ್ರೆ ನಮ್ಮ ಇಡೀ ನನ್ನಿಂದ 10 ಜನ ಬದುಕ್ತಾರೆ, 10 ಜನ ನಂಬಿದ್ರೆ ನಾನು ಒಬ್ಬನು ಖುಷಿ ಇಲ್ಲ ಅಂತ ಪರವಾಗಿಲ್ಲ, ನನ್ನಿಂದ 10 ಜನ ನಂಬಿದ್ರೆ ಹಾಳಾಗಬಾರ್ದು.
ಅಲ್ವಾ? ಅದಕ್ಕೆ ನೋಡಿ, ಮನೇಲಿ ಹೆಂಡತಿಗೆ ಈಗ ಅವ್ರಿಗೂ ಹಾಕೊಡಿ, ಕೇಳೆ ಇದನ್ನು, ಎಂತೆಂಥ ಕತೆಗಳಿರ್ತಾವೆ ಕೇಳೆ. ಯಾಕಂದರೆ ನಿಮಗೆ ಹೆಂಗೆ ಹಿಂಗೆ ಬುದ್ಧಿ ಬಂತಲ್ಲ, ಅವ್ರಿಗೆ ನಾಳೆ ದಿನ ಈ ವಿಚಾರ ಅಂತಲ್ಲ, ಬೇರೆ ಯಾವುದೋ ವಿಚಾರದಲ್ಲಿ ಮನ್ಸು ಕೆಟ್ಟಾಗ ಅವ್ರಿಗೂ ಒಂದು ಧೈರ್ಯ ಬರಬೇಕಲ್ಲ.
ಹಾ ಗುರುಗಳೇ, ಇವಾಗ ನಂದು ಒಂದು ಮಾತೇನ್ ಗುರುಗಳಂದ್ರೆ, ಇವಾಗ 4 ಜನ ಬಾಪ ಬ ಅಂದ್ರೆ ಬಂದು ಕುಂದ್ರು ಅಂತಾರೆ, ನಾಳೆ ಏನಾನ ಆ ವಿಷಯ ಗೊತ್ತಾದಾಗ ಅವನೇನ್ ಬಿಡಪ್ಪ ಚಲೋ ಇಲ್ಲ ಮನುಷ್ಯ, ಏ ಅವ್ನ್ ಬಿಡು ಆ ತರ ಆಗ್ಬಿಡ್ತಾರೆ.
ಅದಕ್ಕೆ ಅಯ್ಯೋ ನಡತೆ
ಆ ಸಿಚುವೇಶನ್ ಬರೋದ ಬೇಡ ನಮ್ ಜೀವನದಾಗ.
ನಿಮ್ಮ ಫ್ರೆಂಡು ಮನೆಗೂ ಕೂಡಲ್ಲ, ಏ ಕಂಡರ್ ಹೆಂಡ್ತಿ ಆಸೆ ಪಡೋನು ಅಂತ.
ಹೌದು ಸರ್, ಹೌದೌದು.
ಯಾಕಂದರೆ ಒಂದ್ಸಲಿ ತಪ್ಪಾಗ್ಬಿಟ್ರೆ ಅಲ್ಲೇ ಎಲ್ಲೋ ಅಲ್ಲೇ ಹೋಟ್ಲ ತಕ್ಕ ಬಾರಪ್ಪ, ಮರದಡಿಗೆ ಬಾರಪ್ಪ ಮಾತಾಡೋಣ ಅಂತ ಹೊರತು ಮನೆ ತಕ್ಕ ಬಾರಪ್ಪ ಅಂತ ಒಬ್ಬರು ಹೇಳಲ್ಲ ಅಲ್ವಾ?
ಅದಕ್ಕೋಸ್ಕರ ಇಡೀ ಈಗಿನ ಜನ್ರೇಷನ್ ಅಲ್ಲಿ ನಾನು ಒಬ್ಬನೇ ತಪ್ಪು ಮಾಡಿ ಬಿಡು ಓಕೆ, ನನ್ನೊಬ್ಬನೇ ಶಿಕ್ಷೆ ಕೊಡಲ್ಲ, ಇಡೀ ಕುಟುಂಬಕ್ಕೆ ಶಿಕ್ಷೆ ಕೊಟ್ಬಿಡ್ತಾರೆ.
ಪಕ್ಕ ಪಕ್ಕ ಮಕ್ಳನ್ನು ಹೆಂಡತಿ ಮಕ್ಳನ್ನೆಲ್ಲ ಬೀದಿ ತಂದುಬಿಡ್ತಾರೆ.
ಅದೇ ಒಂದು ಅದಕ್ಕೋಸ್ಕರ ಗುರುಗಳೇ, ನನ್ನ ತಿಳಿದ ಮಟ್ಟಿಗೆ ನಾನು ಹೇಳಿದೀನಿ ಗುರುಗಳೇ. ಬಟ್ ಮನ್ಸು ನಿಮ್ ಕೂಡ ಒಂದು ಮಾತಾಡ್ಬೇಕು ತುಂಬಾ ವರ್ಷಗಳ
ಅಷ್ಟೇ, ಬ್ಲ್ಯಾಕ್ ಮಾಡಿ ಬಿಸಾಕಿ. ಇಲ್ಲಿ ಬ್ಲ್ಯಾಕ್ ಮಾಡಿ ಇಲ್ಲಿ ಎರಡು ಸಂಸಾರ, ನಿಮ್ಮದೊಂದು, ಆ ಗಂಡನೂ ಕೂಡ ಅವನು ಪಾಪ ಅಲ್ವೇ?
ಇಲ್ಲ ಗುರುಗಳೇ, ತಕ್ಷಣ ಇವಾಗ ಹೇಳಿದ್ರೆ ನಾನು ಬೆಳಗ್ಗೆ ನೋಡಿ. ಹೌದು ಗುರುಗಳೇ, ಹೌದು.
ನಿಮ್ಮ ಹೆಂಡ್ತಿಗೆ ನೀವು ಹೆಂಗೆ ಗಂಡನೋ ಅವಳಿಗೂ ಗಂಡ. ಅವನು ಕೆಲ್ಸಕ್ಕೆ ಹೋಗ್ತಿರ್ಬೋದು, ಇವಳ ಮೇಲೆ ನಂಬಿಕೆ ಇಟ್ಟು. ಇಂಥವೆಲ್ಲ ಬಂದಾಗ ಮಕ್ಕುಗ್ದು ಹೋಗವ್ವ, ನಿನ್ನ ಗಂಡ ನಿನಗೆ ಏನೋ ಹೊಟ್ಟೆ ತುಂಬಿಸೋಕೆ ಹೊರಗಡೆ ಹೋಗಿ ದುಡಿತಾವನೆ, ನೀನು ಇಲ್ಲಿ ಇದ್ಕೊಂಡು ಏನು ಮಾಡ್ತಾ ಇದೀಯಾ, ಅವನಿವನಿಗೆ ಫೋನ್ ಮಾಡಿಕೊಂಡು ತಪ್ಪು ದಾರಿ ಹಿಡಿತಾ ಇದೀಯಾ ಅಂತ ಉಗಿದ್ರೆ ನಾಳೆ ನಿಮ್ಮ ಮಕ್ಳನ್ನೆಲ್ಲೋ ದೇವ್ರು ಕಾಪಾಡ್ತಾನೆ. ಹೇ ಹೆಂಗು ಸಿಕ್ತು ಬಿಡು ಮಜ್ಜಾ ಉಡಾಯಿಸೋಣ ಅಂದರೆ ಉಡಾಯಿಸು, ಸಾಸಿವೆ ಎಷ್ಟು ಸುಖ ಕುಂಬಳಕಾಯಿ ಎಷ್ಟು ದುಃಖ ಅನುಭವಿಸೋಕೆ ತಯಾರಾಗಿರು ಅನ್ನುತ್ತೆ ಕರ್ಮ. ಅವೆಲ್ಲ ಪರೀಕ್ಷೆ ಸಹ. ಇಂಥವ್ರನ್ನ ಕಳಿಸ್ಬಿಟ್ಟು ದೇವರೇ ಪರೀಕ್ಷೆ ಮಾಡ್ತಾನಂತೆ.
ಹೌದು.
ಈಗ ರಾಮನ ಬಳಿ ಮಂಡೋದರಿ ಬಂದಿದ್ಲಲ್ಲ,
ಹಾ ಗುರುಗಳೇ,
ಏ ನನಗೆ ನೀನು ಇಷ್ಟ ಅಂತ ರಾವಣನ ತಂಗಿ. ರಾಮ ಹೇಳ್ದ, ಸೇಮ್ ನಿಮ್ಮ ಥರನೇ ನೋಡಿ, ನೀವು ರಾಮನ ಥರನೇ.
ಹಾ
ಇಲ್ಲವ್ವ ನಾನು ಏಕಪತ್ನಿ ವ್ರತಸ್ಥ, ನಾನು ನೋಡು ಅಲ್ಲಿ ನಿಂತಿದ್ದಾಳಲ್ಲ ಸೀತೆ, ಅವಳು ನನ್ನ ಹೆಂಡತಿ, ಅವಳನ್ನು ಬಿಟ್ಟು ನಾನು ಇನ್ಯಾವ ಹೆಣ್ಣನ್ನು ಆ ರೀತಿ ನೋಡಲ್ಲ. ಬೇಕಾದ್ರೆ ನನ್ನ ತಮ್ಮ ಅಲ್ಲಿ ಲಕ್ಷ್ಮಣ ಅವನೇ, ಅವನೊಂದು ಮಾತು ಬೇಕಾದ್ರೆ ನೀನು ಕೇಳುವಾಗ ಅವ್ನ ಮದುವೆ ಹಾಕಿ ಒಪ್ಪೋದ್ರೆ ಆಗು ಅಂತ ಹೇಳಿ ಕಳಿಸ್ಬಿಡ್ತಾನೆ. ಅಂದರೆ ರಾಮಚಂದ್ರನ ಶ್ರೇಷ್ಠತೆಯನ್ನು ತಿಳಿಸ್ಲಿಕ್ಕೆ ಮಂಡೋದರಿ ಅನ್ನೋ ಪಾತ್ರವನ್ನು ವಿಧಿಯೇ ಕಳಿಸಿತ್ತು ಅಂತ.
ಹೌದು.
ರಾಮ ಆಯಿತು ಸೀತೆನೂ ಇರಲಿ ನೀನು ಇರಲಿ ಬಾ ಅಂತ ಹೇಳಲಿಲ್ಲ. ಇಲ್ಲವ ನಾನು ದಾಲೆ ಮದುವೆ ಆಗಿದೆ, ನಾನು ಇದಕ್ಕೆಲ್ಲ ಒಪ್ಪಲ್ಲ ಅಂತ. ಅಂದರೆ ರಾಮನ ಶ್ರೇಷ್ಠತೆ ಇಂಥ ಪರೀಕ್ಷೆಗಳಿಂದಲೇ ನಮಗೆ ಗೊತ್ತಾಗಿದ್ದು. ಹಂಗೆ ನಿಮಗೂ ಒಂದು ಪರೀಕ್ಷೆ ಇರುತ್ತೆ, ನನಗೂ ಒಂದು ಪರೀಕ್ಷೆ ಇರುತ್ತೆ, ಎಲ್ಲರಿಗೂ ಇರುತ್ತೆ.
ಒಂದಕ್ಕೆ ಯಾವುದನ್ನು ಒಂದನ್ನು ಮದುವೆ ಆಗಬೇಕು, ಅರ್ಥಾತ್ ಒಂದನ್ನು ಜೀವನಕ್ಕೆ ತಂದುಕೊಳ್ಬೇಕು.
ಹಾ ಗುರುಗಳೇ, ಅದೇ.
ಒಂದು ಹೆಣ್ಮಗಳನ್ನ ಜೀವನದ ಕೊನೆಯ ಹೊಸರು ಅವಳೇ ಸರ್ವಸ್ವ ಅಂತ ಬದುಕಬೇಕು. ಅಂಥವ್ರಿಗೆ ನೆಮ್ಮದಿ ಇರುತ್ತೆ.
ಹಾ ಗುರುಗಳೇ, ಅದು ಹಾ ಗುರು, ಒಂದು ಅದೇ ರಾವಣಪ್ಪ ಒಂದು ಎಲ್ಲೋ ಕೇಳಿದ್ನೆ ಗುರುಗಳೇ, ರಾವಣ ಯಾವ್ದಾವ್ದೋ ಒಂದು ಪಾತ್ರ ಹಾಕಿದ್ನಂತೆ, ರಾಮನ ಪಾತ್ರ ಹಾಕಿದಾಗ ಸೀತೆನ ಕಣ್ಣೆತ್ತಿ ಕೂಡ ನೋಡಕ್ ಆಗಲಿಲ್ಲ ಅಂತ ಗುರುಗಳೇ.
ಓ ಓ ಓ ಅದಕ್ಕೆ ಯಾರೊಬ್ರು ಹೇಳ್ತಾರೆ, ಹೆಂಗೆ ಬಂದರೂ ಸೀತೆಯನ್ನು ಹೋಲಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂದಾಗ, ಏನೇನೋ ವೇಷ ಹಾಕಿ ಬಂದಾಗ.
ಅಂದ್ರ ನೋಡಮ್ಮ, ಒಂದು ರಾಮನ ವೇಷ ಹಾಕಿ ಹೋಗು ಒಂದ್ರು ಒಳಗು ಸೀತೆ ಅಂದಾಗ, ನಾನು ರಾಮನ ವೇಷ ಹಾಕಿದಾಗ ನಾನೇ ಕಣ್ಣೆತ್ತಿ ನೋಡಕ್ ಆಗ್ಲಿಲ್ಲ ಅಂತ ಒಂದೆಲ್ಲ ಕೇಳಿದೆ ಗುರುಗಳೇ.
<laughs> ಸತ್ಯ.
ಹಂಗಾಗಿ
ಹೌದು ಹೌದು ಹೌದು, ಮಹಾತ್ಮರೆಲ್ಲ ಹಂಗೆ ಬದುಕು ಹೋಗಿದ್ದಾರೆ ಸರ್. ಹಾಗಾಗಿ ಯಾವಾಗಲೂ ಸತ್ಪುರುಷರ ಜೊತೆ ಸಹವಾಸ ಸಿಗೋದು ಈ ಕಲಿಯುಗದಲ್ಲಿ ಅತ್ಯಂತ ದುರ್ಲಭ, ಅಪರೂಪ, ಸಿಗೋದೇ ಇಲ್ಲ. ಹಂಗೂ ಸಿಕ್ತು ಅಂದರೆ ವ್ಯವಹಾರ ಮಾಡ್ಕೊಳ್ಳಿ ಬೆಳಗಿನ ಸಂಜೆವರೆಗೂ. ಸಂಜೆ ಆದರೆ ಅಂಥ ಮಹನೀಯರ ಜೊತೆ ಅವ್ರ ಮಾತು ಕೇಳ್ತಾ ಅಥವಾ ಅವ್ರ ವಿಚಾರಗಳು ಕೇಳ್ತಾ ಬದುಕು ಕಳೆದು ಬಿಡಬೇಕು. ಯಾಕಂದರೆ ಇಡೀ ದಿನ ವ್ಯವಹಾರದಲ್ಲಿ ಏನೇನೋ ಕೆಲವು ಗೊಂದಲಗಳಾಗಿರ್ತವೆ, ಕೊಳೆ ಆಗ್ಬಿಟ್ಟು ಮನೆಗೆ ಬರ್ತೀವಿ. ಆ ಕೊಳೆ ತೊಳ್ಕೊಳಕ್ಕೆ ಸ್ನಾನ ಮಾಡಿದ್ರೆ ಸಾಲದು, ಜ್ಞಾನವೆಂಬ ನೀರು ಮನವೆಂಬ ಹೊಲದ ಮೇಲೆ ಬಿದ್ದಾಗ ಅಲ್ಲಿ ಒಳ್ಳೆ ಬೆಳೆ ಹುಟ್ಟುತ್ತೆ.
ಹೌದು
ಸಂಜೆ ಆದಮೇಲೆ ಇಂಥವನ್ನೆಲ್ಲ ಕೇಳ್ತಾ ನಮ್ಮ ಮನಸ್ಸನ್ನು ಪರಿಶುದ್ಧ ಮಾಡಿಕೊಳ್ಬೇಕು.
ಹೌದು ಗುರುಗಳೇ,
ಯಾಕಂದರೆ ಬೆಳಗ್ಗೆ ಯಾರ್ಯಾರ ಜೊತೆ ಸುತ್ತಾಡಿ ಓಡಾಡಿ ಹಿಂಗೆಲ್ಲ ಬಂದಿರ್ತೀವಲ್ವ.
ಹೌದು ಗುರುಗಳೇ.
ಇರಲಿ ನಿಮ್ಮ ದೊಡ್ಡತನ.
ನಮ್ದೊಂದು ಇಂಟೆನ್ಷನ್ ಇದ್ರು, ಬದುಕಿದರೆ ಮನಸ್ಸಿಗೆ ನೆಮ್ಮದಿರ್ಬೇಕು, ಮನುಷ್ಯರಿಗೆ ಅಲ್ಲ ಅಂತ ಒಂದು ನಂದೊಂದು ಪರ್ಸನಲ್ ಇಂಟ್ರೆ ಇದೆ.
ಓ ಅದ್ಭುತ ಅದ್ಭುತ,
ಬದುಕಿದರೆ ಮನಸ್ಸಿಗೆ ನೆಮ್ಮದಿರ್ಬೇಕು, ಮನುಷ್ಯರಿಗೆ ಅಲ್ಲ.
ಸತ್ಯ ಸತ್ಯ. ಮನುಷ್ಯರ
ಹಾ ಗುರುಗಳೇ, ತುಂಬಾ ಧನ್ಯವಾದ ಗುರುಗಳೇ, ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು.
<laughs>
ಸುಮಾರು ನಿಜವಾದ ಗುರುಗಳೇ, ಒಂದು 2 ವರ್ಷದಿಂದ ಟ್ರೈ ಮಾಡ್ತಾ ಇದ್ದೆ ಕಾಲು ತುಂಬಾ.
ಒಳ್ಳೇದಾಗ್ಲಿ.
ಈ ಯಾರನ್ನ ಇವಾಗ ನೀವು ನನ್ ಜೊತೆ ಮಾತಾಡ್ತಾರೆ ಗುರುಗಳೇ, ಇನ್ನೇನ್ ಕಟ್ ಮಾಡ್ತಾ ಇದ್ರ ಮಾಡ್ತಾ ಇದ್ರ ಅಂದ ತಕ್ಷಣ ಕಾಲು ಹೊಡಿದೆ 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 ಆದ್ರೂ ಸಿಗ್ತಾ ಇರಲ್ಲ. ಇವಾಗ ಜಸ್ಟ್ ಅದು ಕಟ್ ಆಯ್ತು, ಒಬ್ರದ್ದು ಕತೆ ಹೇಳ್ತಾ ಇದ್ರಿ, ಸಿಗಬಹುದು ಚಾನ್ಸ್ ಮಾಡಿಬಿಡಮ್ಮ.
<laughs>
ಅವರು 6 ತಿಂಗಳಿಂದ ಟ್ರೈ ಮಾಡ್ತಾ ಇದ್ದೆ, ಅದನ್ನ ಕೇಳ್ತಾ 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 ಸೈಲೆಂಟ್ ಅಲ್ಲಿ ಕೇಳ್ತಾ ಕೇಳ್ತಾ ಹಂಗ ಕಾಲಿಂಗ್ ಮಾಡಿದ್ನಿ ಗುರುಗಳೇ.
Super super. ನೋಡಿ, ದೇವ್ರ ದಯೆ ನಿಮಗೆ, ನಿಮ್ಮ ಅದೃಷ್ಟ ಅಂತ ಇಲ್ಲ, ನಿಮ್ಮ ಕತೆ ಕೇಳೋದು ನಮ್ಮ ಅದೃಷ್ಟ ಕೂಡ.
ಹೌದೌದು, ನಾವು ಪರಮ ನಮ್ಮ ಆಂಜನೇಯಗೆ ಧನ್ಯವಾದಗಳು, ಪರಮ ಆಂಜನೇಯ ಭಕ್ತ ನಾವು.
ಸಂತೋಷ. ರಾಮನ ಕತೆ ಅದಕ್ಕೆ ಹೇಳಿದೆ. ಮಂಡೋದರಿ ಬಂದಾಗ ಹೇಗೆ ರಾಮನಿಗೆ ಪರೀಕ್ಷೆ ಬಂದಾಗ ಅವನೇ ಗೆದ್ನೋ ಹಾಗೆ ನೀವು ಗೆದ್ದಿದ್ದೀರಾ.
ಅದಕ್ಕೆ
ಆದರೆ ಇನ್ನೊಂದು ಸ್ಟೆಪ್ ಮುಂದೆ ಹೋಗಿ ಬ್ಲ್ಯಾಕ್ ಮಾಡಿ ತೆಗೆದು ಬಿಸಾಕಿ ವಾಗದು ಹಾಕ್ಬಿಡ್ಬೇಕು.
ಆಯ್ತು ಗುರುಗಳೇ, ನಿಮ್ಮ ಹೇಳಿದ ಮೇಲೆ
ಅವೆಲ್ಲ ಚಿಗುರು ಹೊಡೆದು ಬಿಡ್ತವೆ ಜೊತೆಲೇ ಇಟ್ಕೊಂಡ್ರೆ. ದೇವ್ರು ನಿಮ್ಮನ್ನು ಕಾಪಾಡಲಿ, ಶುಭವಾಗಲಿ, ಒಳ್ಳೆಯದಾಗಲಿ.
ಓಕೆ ಗುರುಗಳೇ, ಓಕೆ, ಧನ್ಯವಾದಗಳು.
ಗೋವಿಂದ. ನೋಡಿ ಕತೆಗಳು ಹೆಂಗೆಂಗಿರ್ತವೆ.
ನಾನು ಆ ಶೂರ್ಪನಖಿಯ ಕತೆ ಹೇಳಿದಾಗ ಹೇಗೆ ಜೀವನದಲ್ಲಿ ಪರೀಕ್ಷೆಗಳು ಒದಗಿ ಬರ್ತವೆ, ಅಲ್ಲಿ ಹೇಗೆ ನಾವು ಮೈಯೆಲ್ಲ ಕಣ್ಣಿದ್ದು ಎಚ್ಚರವಾಗಿ ಗೆಲ್ಲಬೇಕು. ನೋಡಿ, ಇವರಿಗೆ ಯಾವುದೋ ಒಂದು ಹೆಣ್ಮಗಳು ಈ ರೀತಿ ಕರೆ ಮಾಡಿದಾಗ ಎಷ್ಟು ಶ್ರದ್ಧೆಯಿಂದ ಅದನ್ನು ನಿರಾಕರಿಸಿದ್ದಾರೆ, ಹೆಂಡತಿಗೆ ನಿಯತ್ತಾಗಿದ್ದಾರೆ. ದೇವರು ನಿಮ್ಮನ್ನು ಚೆನ್ನಾಗಿಡಲಿ, ಒಳ್ಳೆಯದಾಗುತ್ತೆ. ಶುಭವಾಗಲಿ.